ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ಡಿ ಲಕ್ಷ್ಮಿ ಅಂತಂದರೆ, ನಮ್ಮ ಯಜಮಾನ್ರಿದ್ರಾಗ ಆಳ್ದಣ್ಣ ಬಸವನಗೌಡ ಅಂತಂದು ಎಂಟು ಲಕ್ಷ ಸಾಲ ಬೇಕಂತಂದು ಇಸ್ಕೊಂಡೇನಿ ರೀ. ಆ ಸಾಲ ಕೊಡ್ಲಾರ್ದ ನನ್ನ ಮನೆ ಐತಿ, ನನ್ನ ಮನೆ ತಗೊಂಬಿಡು, ನನ್ನ ಅಲ್ಲಿ ರೊಕ್ಕ ಇಲ್ಲ, ಮನೆ ಕೊಡ್ತಾನಂತಂದು ಮನೆ ಕೊಟ್ಟೇನಿ ರೀ. ಮನ್ಯಾಗ ಬಂದ್ರ ಮೇಲೆ ಒಂದು ತಿಂಗ್ಳಿಗೆ ನಮ್ಮ ಯಜಮಾನ ಹಾರ್ಟ್ ಅಟ್ಯಾಕ್ ಬಂದು ಹೋಗ್ಯಾರ ರೀ. ಆವಾಗಲಿಂದ ಇವತ್ತು ತನಕ ಹಂಗೆ ಗೋಳಾಡಿಸ್ತಾನೆ ಇದ್ದೇನೆ ರೀ. ಒಂದು ರೂಪಾಯಿ ರೊಕ್ಕ ಕೊಡಲಿಲ್ಲ ರೀ ನನಗೆ. ಕೊಟ್ಟಿನಂತಂದು ಎಲ್ಲರಿಗೂ ಹೇಳಕ್ಕೆ ಹಚ್ಚಿದೇನೆ ರೀ. ಪೊಲೀಸ್ ಸ್ಟೇಷನ್ಗೆ ಹೋದ್ರೇನು ನ್ಯಾಯ ಸಿಗ್ಲಿಲ್ಲ ರೀ. ನಮ್ಮಂಥವ್ರು ಬೇಕಿದ್ದವ್ರಿಗೆ ತಲ್ಲಿ ಹೋದ್ರೇನು ನ್ಯಾಯ ಸಿಗಲಿಲ್ಲ ರೀ ನನಗೆ. ಯಾರೂ ನ್ಯಾಯ ಮಾಡಿಲ್ಲ ರೀ. ಈಗ ಕೂಡ ತಿರ್ಗಾಡ್ತಾನೆ ಇದ್ದೆ, ಹತ್ತು ದಿನ ತಿರ್ಗಾಡ್ತಾ ಇದ್ದೀನಿ ರೀ ಪೊಲೀಸ್ ಸ್ಟೇಷನ್ ಸುತ್ತ, ಏನೂ ನ್ಯಾಯ ಸಿಗಲ್ಲ ರೀ. ಆತ ಕೊಡಲ್ಲ ಅಂತಂದು ಹೇಳಕ್ಕೆ ಹಚ್ಚಿದ್ದೇನೆ ರೀ. ನಾನು ಕೊಟ್ಟು ಆತ ಬಸನಗೌಡ ಅಂತಂದು ನಾನು ಕೊಟ್ಟು ಬಿಟ್ಟಿದ್ದೇನೆ ರೀ ಮಗಗೆ.
ಯಾರು ಹೇಳಿದಾರೆ?
ನಾನು ಕೊಡೋದಿಲ್ಲ, ಅವ್ರಿಗೆ ಹೆಂಡ್ತಿಗೆ ಸಂಬಂಧ ಇಲ್ಲ, ನನ್ಗೆ ಆತ ಯಜಮಾನ ಕೊಟ್ಟಾನ, ಹೆಂಡ್ತಿಗೆ ಕೊಡೋಂಗಿಲ್ಲ.
ಹ್ಞೂ.
ಆತ ಮಗ ಇದ್ದಾನೆ, ಮಲ್ಮಗ ಇದ್ದಾನೆ, ಮಲ್ಮಗ ಕೊಟ್ಬಿಟ್ಟಿವಿ ನಾವು, ಇನ್ನು ಕೊಡೋದೇನಿಲ್ಲ, ಈಕಿಗೇನು ಸಂಬಂಧ ಇಲ್ಲ ಅಂತಂದು ಎಲ್ಲರಿಗೂ ಹೇಳಕ್ಕೆ ಹಚ್ಚಿದ್ದೇನೆ ರೀ.
ಅಂದ್ರೆ ಈಗ ಮಾನ್ವಿ ಸ್ಟೇಷನ್ಗೆ ಹೋಗಿರಾ ಮೇಡಮ್?
ಹೌದು ರೀ, ಮಾನ್ವಿ ಸ್ಟೇಷನ್ಗೆ ಹೋಗಿದ್ದೇನೆ ರೀ.
ಯಾವ್ಯಾವ ಡೇಟಿಗೆ ಹೋಗಿರಿ?
ಒಂದು ಹತ್ತು ದಿನದಿಂದ ತಿರುಗಾಡಕ್ಕೆ ಹಚ್ಚಿದ್ದೇನೆ ರೀ.
ಹಾಂ, ಏನಂದ್ರಲ್ಲಿ?
ಏನೋ ನ್ಯಾಯ ಸಿಗ್ತದಂತ ಹೋಗಿದ್ರು ಅವರು, ಬೇಸಿ ಮಾತಾಡ್ಯಾರ ರೀ.
ಹ್ಞೂ.
ಮಾತಾಡ್ದ್ರೇನು ಅವ್ರು ಕೂಡ ಬಗ್ಗಂಗಿಲ್ಲ ರೀ. ಆತ ಒಂದು ವಕೀಲನ ಕರ್ಕೊಂಬಂದೇನು ರೀ.
ಹ್ಞೂ.
ಆತ ಏನೋ
ఇంట్లో ఉంటారని చెప్పు. సామాను బయట వేసింది కూడా
ಫಸ್ಟ್ನಿಂದ
ಹ್ಞೂ.
ಆವಾಗಲಿಂದ ಆರು ವರ್ಷದಿಂದ ಮನೆಗೆ ಇದ್ದಿದ್ದೇನೆ ರೀ ನಾನು. ನಮ್ಮ ಯಜಮಾನ ಒಂದು ತಿಂಗ್ಳಿಗೆ ಹೋದ್ಮೇಲೆ ಅದೇ ಮನೆಗೆ ಇದ್ದಿದ್ದೆ ರೀ. ಇದ್ದಾಗ ಕೇಳ್ತಾ ಇದ್ರೇನು ಹಂಗೆ ಹಿಂಗೆ ಅಂತಂದು ಮಾತಾಡಿ ಏನು ಮನೇನೂ ಉಳಿಸ್ಲಾರ್ದೆ ನನಗೆ ನನಗೆ ಹೊರಗೆ ಹಾಕ್ರಿ ಮನೆಯಲ್ಲಿಂದ. ನಾನು ಹೊಟ್ಟೆದು ದುಡಿಮೆ ಕೈಯಾಗ ಒಂದು ದುಡ್ಡು ಒಂದು ರೂಪಾಯಿ ಇಲ್ಲ ರೀ. ನಾನು ಜೀವನ ಮಾಡಬೇಕಲ್ಲ ಅಂತಂದು ಎಂಟು ಲಕ್ಷ ಎಂಟು ಸಾವಿರಗೆ ದುಡಿಯೋಕೆ ಹಚ್ಚಿದ್ದೀನಿ ರೀ. ಸರ್ವೋದಯ ಕಾಲೇಜಿನಲ್ಲಿ ದುಡಿಯೋಕೆ ಹಚ್ಚಿದ್ದೀನಿ ರೀ. ನಾನು ಬೀಗ ಹಾಕ್ಕೊಂಬಂದಿದ್ದೀನಿ. ನಾನು ಇಲ್ದ ಟೈಮ್ ನೋಡಿರಿ, ಎಲ್ಲ ಬೀಗ ಹೊಡೆದು ಸಾಮಾನೆಲ್ಲ ಹೊರಗೆ ಹಾಕಿ ಎಲ್ಲ ತಗೊಂಡೋಗಿ ಮತ್ತೆಲ್ಲೋ ಗುಡ್ಡಕ್ಕೆ ಬೀಸಾಕಿದ್ದೇನೆ ರೀ. ಎರಡು ಲಕ್ಷ ಸಾಮಾನು ಹೋಗ್ಯಾವ ರೀ, ಎಂಟು ಲಕ್ಷ ದುಡ್ಡು ಹೋಗ್ಯಾವ. ಈಗ ಏನೇ ಇಲ್ದಂಗೆ ಬೀದಿ ಬಿದ್ದಿದ್ದೀನಿ ರೀ ನಾನೀಗ.
నేను ఇల్లు అడగలేదు, నేను డబ్బులు వడ్డీ అడగలేదు అని చెప్పు.
ಹ್ಞೂ.
ಎಲ್ಲಿಗೆ ಹೋದ್ರೂ ನನಗೆ ನ್ಯಾಯ ಸಿಗಂಗಿಲ್ಲ. ನಾನು ಬಡ್ಡಿನೂ ಕೇಳಂಗಿಲ್ಲ ರೀ, ಏನೂ ಕೇಳಂಗಿಲ್ಲ. ನಾನು ಕೊಟ್ಟಿದ್ದ ದುಡ್ಡು ಕೊಡು ಅಂತಂದು ಹೇಳಿದ್ರು. ನಮ್ಮ ಯಜಮಾನ ಮಾಡಿಕೊಟ್ಟಿದ್ದ ಅದೇ ಆಸ್ತಿ ರೀ, ನನಗೆ ಇನ್ನೇನಿಲ್ಲ.
ನಿಮ್ಮ ಗಂಡವರು ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ರೇನಮ್ಮ ದುಡ್ಡು?
ಯಾವುದು ರೀ
ಹೊಲದ ಮೇಲೆ ಅಗ್ರಿమెంಟ್ ಮಾಡ್ಕೊ.
ಅಲ್ಲ, ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ರಲ್ಲ, ಈಗ ಅವ್ರ ಮಗ.
ಕೊಡಲ್ಲ ಅಂತಂದು ಹೇಳಕ್ಕೆ ಹಚ್ಚಿದ್ರು ರೀ.
ಹ್ಞೂ.
ಏನು ಮಾಡ್ಕೊಂತ ಮಾಡ್ಕೊಂತ
ಯಾವ ಪ್ಲಾಟ್ ಕೊಡ್ತಾನಂದ್ರೆ ಯಾಕೋ ಬರ್ಲಾರ್ದು ಆ ಪ್ಲಾಟ್ ಬೇಡ ನನಗೆ, ನಾನು ರೊಕ್ಕನ ಕೊಟ್ಟಿದ್ದೇನೆ, ರೊಕ್ಕ ಕೊಡು ನನಗೆ, ನಾನೇನು ಮಾಡಲಿ, ಹೆಣ್ಮಗಳು ನಾನು ಒಬ್ಬಳೇ ಇದ್ದೀನಿ, ಎಲ್ಲಿ ತಿರ್ಗಾಡಿ ನಾನು, ಅವು ಏನೇನು ಕಿರಿಕಿರಿ ಇದ್ದಾವೆ ಏನೋ ಬೇಡ ಅಂತಂದು ಹೇಳಿದ್ದೇನೆ ರೀ ನಾನು.
నాకు ఇల్లు వద్దు, ఇచ్చిన డబ్బులు వడ్డీ వద్దు,
ನನಗೆ ಪ್ಲಾಟೂ ಬೇಡ, ಮನೆಯೂ ಬೇಡ, ಏನೂ ಬೇಡ ನನಗೆ. ನಾನು ಕೊಟ್ಟಿದ್ರಾಗ ಬಡ್ಡಿನೂ ಕೂಡ ಬೇಡ ನನಗೆ. ಎಂಟು ಲಕ್ಷ ಕೊಟ್ಟಿದ್ದು ಎಂಟು ಲಕ್ಷ ಕೊಟ್ಬಿಡು ಅಂತಂದು ಕೇಳಕ್ಕೆ ಹಚ್ಚಿದ್ರು. ನಾನು ಅದು ಕೂಡ ರೆಡಿ ಇಲ್ಲ ರೀ ಅವನು.
నా భర్త మీద ఇచ్చినదే అని చెప్పు.
ಏನಂದ್ರ ಹಂಗಾದ್ರೆ?
ಅವ್ನು ಕೊಡಂಗಿಲ್ಲ ಅಂತನ್ರಿ, ಕೊಟ್ಬಿಟ್ಟಿದ್ದು ನಾನು ಕೊಡಲ್ಲ, ನಾನು ಪ್ರೂವ್ ತೋರ್ಸು ಅಂತಂದು ಹೇಳಕ್ಕೆ ಹಚ್ಚಿದ್ದೀನಿ ರೀ.
ಹ್ಞೂ.
ಹೌದು ಕೊಟ್ಟಿದೀಯಲ್ಲ ನೀನು, ಹಿಂಗೆ ಎದ್ದೋಗ್ಬಿಡ್ತೀನಿ ನಾನು.
ಹ್ಞೂ.
ಫೋನ್ಪೇ ಮಾಡಿದೀಯಾ, ಇಲ್ಲಿದ್ರೆ ಚೆಕ್ ಕೊಟ್ಟಿದೀಯಾ, ಕೈಯಲ್ಲಿ ಕೊಟ್ಟು ಫೋಟೋ ತೆಗೆಸ್ಕೊಂಡಿಯಾ, ಏನು ಕೊಟ್ಟು ಒಂದು ಪ್ರೂವ್ ತೋರಿಸು ನೀನು.
ఆర్టీజీఎస్
ಹ್ಞೂ.
ఆర్టీజీఎస్ ಮಾಡಿದ್ದೀನಿ.
ನಾನು ಹಿಂಗೆ ಎದ್ದೋಗ್ಬಿಡ್ತೀನಿ, ನೀನು ಕೇಳಂಗಿಲ್ಲ, ನಾನು ದುಡ್ಡೇನೆ ಕೇಳಂಗಿಲ್ಲ ನಾನು.
ಏನಂದ್ರ ಅವಾಗ?
ನನಗೆ ಸಂಬಂಧ ಇಲ್ಲ ಅಂತಂದು ಹೇಳಕ್ಕೆ ಹಚ್ಚಿದ್ರಿ ಆತ. ಆಕೆ ಈಕೆ ಆಕೆ ಯಾರು ನನಗೆ ಗುರ್ತಿಲ್ಲ, ಆಕೆ ನಾನು ನೋಡಲಿಲ್ಲ, ಅಸಲು ಮರ್ಯಾದಿಲ್ದಂಗೆ ಮಾತಾಡ್ತಾ ಇದ್ದೇನೆ ರೀ.
ಹ್ಞೂ. ಅಂದ್ರೆ ನಿಮಗೆ ಮೋಸ ಆಗಿದೆ ರೀ?
ನನಗೆ ಮೋಸ ಆಗೈತೆ ರೀ.
ಬೀದಿ ಬೀದಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.